ನಮಸ್ಕಾರ ಎಲ್ಲ ಸ್ನೇಹಿತರಿಗೆ, ಜ್ಞಾನ ಸಂಗಮಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಗರುಡ ಪುರಾಣದಲ್ಲಿ ಹೇಳಿದಂತೆ ನರಕ ಮತ್ತು ಸ್ವರ್ಗದ ಬಗ್ಗೆ ಹಾಗೂ ಯಾವ ಪಾಪಗಳಿಗೆ ಯಾವ ನರಕ ದಂಡನೆ ಕೊಡುವುದನ್ನು ತಿಳಿದುಕೊಳ್ಳೋಣ. ಮನುಷ್ಯ ಯಾವ ರೀತಿ ತಪ್ಪುಗಳನ್ನು ಮಾಡಿದರೂ ಅದರ ಪರಿಣಾಮಗಳನ್ನು ಅವನು ಅನುಭವಿಸಬೇಕಾಗುತ್ತದೆ. ಗರುಡ ಪುರಾಣದಲ್ಲಿ ಈ ವಿಷಯವನ್ನು ವಿವರಿಸಲಾಗಿದೆ. ನಾವು ಯಾವ ಯಾವ ತಪ್ಪುಗಳನ್ನು ಮಾಡಿದರೆ ಯಾವ ಶಿಕ್ಷೆಗಳು ನಾವು ಅನುಭವಿಸಬೇಕಾಗುತ್ತದೆ ಎಂಬುದನ್ನು ಇಲ್ಲಿಯವರೆಗೆ ನೋಡೋಣ. ಹೀಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋಕ್ಕೆ ಸ್ವಾಗತ. ಗರುಡ ಪುರಾಣದಲ್ಲಿ ವಿವರಿಸಲಾದ ಪಾಪಗಳು ಮತ್ತು ಅದರ ಪ್ರಕಾರ ಭೋಗಿಸಬೇಕಾದ ನರಕಗಳು. ಒಂದು ತಾಮಿಸ್ರ ನರಕ. ಇತರರ ಆಸ್ತಿಯನ್ನು ಲೋಭದಿಂದ ದಬ್ಬಿ ಹಿಡಿಯುವವರು ಮತ್ತು ಮೋಸದಿಂದ ಹಣ ಸಂಪಾದಿಸಿದವರು ಈ ನರಕವನ್ನು ಸೇರುತ್ತಾರೆ. ಇಲ್ಲಿ ಭೀಕರ ಕತ್ತಲೆಯ ಮಧ್ಯೆ ಬೆಂಡ ಲೋಹದ ದಂಡಗಳಿಂದ ಹೊಡೆದು ಪೀಡೆ ನೀಡಲಾಗುತ್ತದೆ. ಎರಡನೇ ಅಂಧತಾಮಿಸ್ರ ನರಕ. ಗೃಹಸ್ಥಾಶ್ರಮದಲ್ಲಿ ನಿಷ್ಠೆಯಿಲ್ಲದವರು, ದಂಪತಿಯು ವ್ಯಭಿಚಾರ ಮಾಡಿದರೆ ಈ ನರಕ ಸಿಗುತ್ತದೆ. ಇಲ್ಲಿ ದೃಷ್ಟಿ ಹೋಗುತ್ತದೆ ಮತ್ತು ಒಳಗಿನಿಂದ ಆತ್ಮವು ತೀವ್ರ ಪೀಡೆಗೆ ಒಳಗಾಗುತ್ತದೆ. ಮೂರನೇ ರೌರವ ನರಕ. ನಿರ್ದೋಷಿಗಳಿಗೆ ಹಿಂಸೆ ನೀಡುವವರು ಈ ನರಕದಲ್ಲಿ ಬೀಳುತ್ತಾರೆ. ಇಲ್ಲಿ ರೌರವ ಎಂಬ ಭೀಕರ ಪ್ರಾಣಿಗಳು ಆ ಪಾಪಿಯಾದವರ ಆತ್ಮವನ್ನು ಕಡಿದು ಹಾಕುತ್ತವೆ. ನಾಲ್ಕನೇ ಮಹಾರೌರವ ನರಕ. ತಾಯ್ತಂದೆ, ಗುರು, ಬ್ರಾಹ್ಮಣರನ್ನು ಅವಮಾನ ಮಾಡುವವರು ಈ ನರಕಕ್ಕೆ ಬೀಳುತ್ತಾರೆ. ಈ ನರಕದಲ್ಲಿ ಉರಿಯುತ್ತಿರುವ ಅಗ್ನಿಕುಂಡದಲ್ಲಿ ನಿರಂತರವಾಗಿ ಬಲಿಯಾಗಿ ಪೀಡೆ ಅನುಭವಿಸಬೇಕು. ಐದನೇ ಕುಂಭೀಪಾಕ ನರಕ. ಮಾಂಸಾಹಾರ ಮಾಡುವವರು, ಪ್ರಾಣಿಗಳ ಹತ್ಯೆ ಮಾಡುವವರು ಈ ನರಕಕ್ಕೆ ಹೋಗುತ್ತಾರೆ. ಕುದಿಯುತ್ತಿರುವ ಎಣ್ಣೆಯಲ್ಲಿರುವ ದೊಡ್ಡ ಹಂಡಿಯಲ್ಲಿ ಅವರನ್ನು ಹಾಕಲಾಗುತ್ತದೆ. ಆರನೇ ಕಾಲಸೂತ್ರ ನರಕ. ಗುರುದ್ರೋಹ ಮಾಡುವವರು ಮತ್ತು ಧರ್ಮವಿರುದ್ಧವಾದ ಕರ್ಮ ಮಾಡುವವರು ಈ ನರಕದಲ್ಲಿ ನುಗ್ಗುತ್ತಾರೆ. ಇಲ್ಲಿ ಬಿಸಿಯಾದ ಲೋಹದ ನೆಲದ ಮೇಲೆ ನಿಂತು ದೇಹ ಸುಡುತ್ತದೆ. ಏಳನೇ ಅಸಿಪತ್ರವನ ನರಕ. ಧರ್ಮಶಾಸ್ತ್ರಗಳಿಗೆ ವಿರುದ್ಧವಾಗಿ ಬದುಕಿದವರು ಈ ನರಕವನ್ನು ಸೇರುತ್ತಾರೆ. ಇಲ್ಲಿ ಕತ್ತಿಗಳಂತೆ ಎಲೆಗಳಿರುವ ಅರಣ್ಯದಲ್ಲಿ ಓಡಿಸುತ್ತಾರೆ. ಎಂಟನೇ ಶೂಲಪ್ರೋತ ನರಕ. ಮೋಸ ಮಾಡುವವರು ಮತ್ತು ಸುಳ್ಳು ಹೇಳುವವರು ಈ ನರಕವನ್ನು ಸೇರುತ್ತಾರೆ. ಅವರ ದೇಹದಲ್ಲಿ ಶೂಲಗಳನ್ನು ಹೊರೆಸಲಾಗುತ್ತದೆ. ಒಂಬತ್ತನೇ ರಕ್ತನಿರ್ಮಜ್ಜ ನರಕ. ಹಿಂಸೆ ಮಾಡುವವರು, ರಕ್ತಪಾತ ನಡೆಸಿದವರು ರಕ್ತದಿಂದ ತುಂಬಿದ ನದಿಯಲ್ಲಿ ಮುಳುಗಿ ಪೀಡೆಯಾಗುತ್ತಾರೆ. ಹತ್ತನೇ ಶ್ವಭೋಜನ ನರಕ. ಅಶುದ್ಧ ನಡೆ ಮತ್ತು ಅಮಾನುಷ ವರ್ತನೆ ಹೊಂದಿರುವವರು ನಾಯಿಗಳಿಂದ ದೇಹ ತಿಂದು ಹಾಕುವಂತಹ ಪೀಡೆ ಅನುಭವಿಸುತ್ತಾರೆ. ಹನ್ನೊಂದು ವಜ್ರಕಂಠಕ ಶಾಲ್ಮಲಿ ನರಕ. ದುರಾಸೆಯಿಂದ ಜೀವನ ನಡೆಸಿದವರು, ವ್ಯಭಿಚಾರಿಗಳು ಮುಳ್ಳುಗಳಿರುವ ಮರಗಳ ಮೇಲೆ ಹಾರಾಡುವಂತಹ ಪೀಡೆ ಅನುಭವಿಸುತ್ತಾರೆ. ಹನ್ನೆರಡು ಸಂಹಾಟ ನರಕ. ಅಹಂಕಾರ ಹೊಂದಿದವರು, ಇತರರನ್ನು ನೋಯಿಸುತ್ತಿರುವವರು ಜನಸಮೂಹದಲ್ಲಿ ಒತ್ತಿ ಪೀಡಿಸುತ್ತಾರೆ. ಹದಿಮೂರು ತಾಪ್ತಸೂರ್ಮಿ ನರಕ. ಅನ್ಯಾಯ ಸಂಬಂಧ ಹೊಂದಿದವರು ಬಿಸಿ ಲೋಹದ ವಸ್ತುಗಳನ್ನು ಗುಪ್ತಾಂಗದಲ್ಲಿ ಇಡುವಂತಹ ಪೀಡೆ ಅನುಭವಿಸುತ್ತಾರೆ. ಹದಿನಾಲ್ಕು ಅವೀಚಿ ನರಕ. ಹತ್ಯೆ, ಅತ್ಯಾಚಾರ, ದೇಶದ್ರೋಹದಂತಹ ಮಹಾಪಾಪ ಮಾಡುವವರು ನಿರಂತರವಾಗಿ ಅಗ್ನಿಯಲ್ಲಿ ಬೀಳುವಂತಹ ಪೀಡೆ ಅನುಭವಿಸುತ್ತಾರೆ.
ಹದಿನೈದು ಅಂಧಕೂಪ ನರಕ. ಸುಳ್ಳು ಆರೋಪ ಮಾಡುವವರು, ನಿರ್ದೋಷಿಗೆ ಶಾಪ ಹಾಕಿದವರು ವಿಷವಿರುವ ಹಾವುಗಳು, ಸರ್ಪಗಳು ಇರುವ ಕೂಪದಲ್ಲಿ ಬೀಳುತ್ತಾರೆ. ಹದಿನಾರು ವಿಚಿಮವು ನರಕ. ಗರ್ಭಪಾತ ಮಾಡಿದವರು, ಮಹಿಳೆಯರ ಮೇಲೆ ಕ್ರೂರತೆ ಮಾಡಿದವರು ಈ ನರಕದಲ್ಲಿ ಅಗ್ನಿ ಮತ್ತು ಕೀಟಗಳಿಂದ ತುಂಬಿದ ಸ್ಥಳದಲ್ಲಿ ಸುಡುವಂತಹ ಪೀಡೆ ಅನುಭವಿಸುತ್ತಾರೆ. ಹದಿನೇಳು ಶೂಕರ್ಮುಖ ನರಕ. ಬಲವಂತರಾಗಿ ದುರ್ಬಲರನ್ನು ಹಿಂಸಿಸಿದವರು ಹಂದಿಯ ಮುಖದ ಯಂತ್ರದಿಂದ ಚೂರು ಮಾಡುವ ರೀತಿಯಲ್ಲಿ ನರಕ ಪೀಡೆ ಅನುಭವಿಸುತ್ತಾರೆ. ಹದಿನೆಂಟು ಸಲ್ಪಮಲಿ ನರಕ. ವ್ಯಭಿಚಾರ ಮಾಡಿದವರು, ಕಾಮಪರರು ಮುಳ್ಳುಗಳಿರುವ ಮರದ ಮೇಲೆ ತಲಕೀಳಾಗಿ ತೂಗುಹಾಕಿ ಪೀಡಿಸುತ್ತಾರೆ. ಹತ್ತೊಂಬತ್ತು ಲೋಹಿತೋಡ ನರಕ. ಮಹಿಳೆಯರ ಅವಮಾನ ಮಾಡಿದವರು, ಬಲಾತ್ಕಾರ ಮಾಡಿದವರು ರಕ್ತದಿಂದ ತುಂಬಿದ ನದಿಯಲ್ಲಿ ಮುಳುಗುತ್ತಾರೆ. ಇಪ್ಪತ್ತನೇ ನಿರ್ಬೀಜ ನರಕ. ಹೆಚ್ಚು ಕಾಮಾಸಕ್ತಿ ಹೊಂದಿದವರು, ಬ್ರಹ್ಮಚರ್ಯವನ್ನು ಉಲ್ಲಂಘಿಸಿದವರು ಸಂತಾನವಿಲ್ಲದ ಶಾಪ ಹಾಗೂ ಆತ್ಮದ ಬೀಚು ನಾಶವಾಗುವಂತಹ ಪೀಡೆ ಅನುಭವಿಸುತ್ತಾರೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಹಾಗಾದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ವಿಚಾರಗಳಿಗಾಗಿ ಜ್ಞಾನ ಸಂಗಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ಕುತೂಹಲಕರ ಮತ್ತು ಮಾಹಿತಿ ಭರಿತ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.